ನಾನು ಚೈತ್ರ.
ನಾನು ಮಂಜು ಅವ್ರ ಫೋಟೋನ ಇಟ್ಟಿದ್ದೆ.
ಜೈ bigg boss. ಶ್ಲೋಕಗಳು ಜಾಸ್ತಿ ಆಗಾಕತ್ತಾವು.
ಅವ್ನು ಯಾವ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. Bigg Boss ಟ್ರೋಫಿ ಗೆಲ್ಲಲಿಲ್ಲ ಅಂತ ಅಂದ್ರೂ ಕಡೆ ಪಕ್ಷ ಮನೆಯ ಕ್ಯಾಪ್ಟನ್ ಆಗಿ ಆಸೆ ಈಡೇರಿಸಿಕೊಳ್ಳೋಕೆ ಎಲ್ಲರ ಕಣ್ಣು ಕ್ಯಾಪ್ಟನ್ಸಿ ರೂಮ್ ಮೇಲೆ ಇದ್ದೇ ಇರುತ್ತೆ. ಅದರಲ್ಲೂ ವಾರ ಪೂರ್ತಿ ಆಟ ಆಡಿದ ಸ್ಪರ್ಧಿಗಳಲ್ಲಿ ಕೆಲವರಿಗೆ ಮಾತ್ರ ಕ್ಯಾಪ್ಟನ್ಸಿ ಟಾಸ್ಕ್ ಆಡುವ ಭಾಗ್ಯ ಒಲಿಯುತ್ತೆ. ಆದ್ರೆ ಇಷ್ಟು ದಿನಗಳ ಕಾಲ ನಡೆದ ಕ್ಯಾಪ್ಟನ್ಸಿ ಆಟಗಳಿಗೆ ಹೋಲಿಸಿದ್ರೆ ಈ ವಾರ ನಡೆದ ಕ್ಯಾಪ್ಟನ್ಸಿ ಆಟ ಬಹಳ ರೋಚಕವಾಗಿತ್ತು ಅಂತ ಅಂದ್ರೆ ತಪ್ಪಾಗಲ್ಲ. ಯಾಕೆ ಅಂತ ಅಂದ್ರೆ ಕ್ಯಾಪ್ಟನ್ಸಿ ಆಟದಿಂದ ಮೊದಲೇ ಹೊರ ಹೋಗ್ಬೇಕಾಗಿದ್ದ ಮಂಜಣ್ಣ, ರಜತ್ ಮತ್ತು ಶೋಭಾ ಶೆಟ್ಟಿ ಎಡವಟ್ಟಿನಿಂದ ಆಟ ಗೆದ್ದು ಕ್ಯಾಪ್ಟನ್ ಆಗಿದ್ದೇ ಅಚ್ಚರಿ. ಮತ್ತೊಂದ್ ಕಡೆ ಎರಡು ಬಾರಿ ಕ್ಯಾಪ್ಟನ್ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನೆರವೇರಿಸಿ ಭೇಷೆನಿಸಿಕೊಂಡ ಹನುಮಂತು ಇನ್ನೊಬ್ಬರಿಗೂ ಕೂಡ ಚಾನ್ಸ್ ಸಿಗಲಿ ಎಂಬ ಉದ್ದೇಶದಿಂದ ಮೂರನೇ ಬಾರಿ ಕ್ಯಾಪ್ಟನ್ ಆಗೋದನ್ನ ಮಿಸ್ ಮಾಡ್ಕೊಂಡ್ರ. ಬನ್ನಿ ಹಾಗಿದ್ರೆ ತ್ಯಾಗ, ಎಡವಟ್ಟು, ಲಕ್ನಿಂದ ಮತ್ತು ಗೌತಮಿ ಪಠಿಸಿದ ಮಂತ್ರದಿಂದ ರೋಚಕವೆನಿಸಿದ ಆಟದ ಬಗ್ಗೆ ಮಾತಾಡೋಣ. ವಾರದ ಆಟಗಳಲ್ಲಿ ಯಾರು ಹೆಚ್ಚು ಹಣವನ್ನ ಹೊಂದಿರ್ತಾರೋ ಅವರು ಈ ವಾರದ ಕ್ಯಾಪ್ಟನ್ಸಿ ಆಟಕ್ಕೆ ಸೆಲೆಕ್ಟ್ ಆಗಿದ್ರು. ಕ್ಯಾಪ್ಟನ್ಸಿ ಆಟದಲ್ಲಿ ತಂಡದ ನಾಯಕಿಯರ ಪೈಕಿ ಭವ್ಯಗಿಂತ ಹೆಚ್ಚು ಹಣವಿರುವ ಕಾರಣಕ್ಕಾಗಿ ಶೋಭಾ ಶೆಟ್ಟಿ ಕ್ಯಾಪ್ಟನ್ಸಿ ಆಟಕ್ಕೆ ಸೆಲೆಕ್ಟ್ ಆಗ್ತಾರೆ. ಇನ್ನು ಸ್ಪರ್ಧಿಗಳ ಪೈಕಿ ಮಂಜಣ್ಣನ ಬಳಿ 9,000ಕ್ಕಿಂತ ಹೆಚ್ಚು ಹಣ ಇದ್ದಿರುವ ಕಾರಣಕ್ಕಾಗಿ ಮಂಜಣ್ಣ ಮೊದಲು ಕ್ಯಾಪ್ಟನ್ಸಿ ಆಟಕ್ಕೆ ಸೆಲೆಕ್ಟ್ ಆಗ್ತಾರೆ. ನಂತರ ಹನುಮಂತು ಮತ್ತು ರಜತ್ ಬಳಿ ಸಮ ಸಮ ಹಣ ಇರುವ ಕಾರಣಕ್ಕಾಗಿ ಇವರಿಬ್ಬರೂ ಸಹಿತ ಕ್ಯಾಪ್ಟನ್ಸಿ ಆಟಕ್ಕೆ ಸೆಲೆಕ್ಟ್ ಆದ್ರು. ಮತ್ತೊಂದ್ ಕಡೆ ಇಲ್ಲಿ ಚೈತ್ರಾ ಕೂಡ ಕ್ಯಾಪ್ಟನ್ಸಿ ಆಟಕ್ಕೆ ಸೆಲೆಕ್ಟ್ ಆಗ್ತಾರೆ. ಒಟ್ಟು 5 ಜನ ಕ್ಯಾಪ್ಟನ್ಸಿ ಆಟದ ಕಣಕ್ಕಿಳಿತಾರೆ. ಈ ಆಟದ ನಿಯಮ ಏನು ಅಂತ ಅಂದ್ರೆ, ಪಟ್ಟಿಯ ಮೇಲೆ ಒಂದು ಸಣ್ಣ ಬಿಲ್ಲೆ, ಅದರ ಮುಂದೆ ದೊಡ್ಡ ಬಿಲ್ಲೆಯಂತೆ ಜೋಡಿಸಿ ಕ್ಯಾಪ್ಟನ್ಸಿ ಆಟದಿಂದ ಹೊರ ಹಾಕಬೇಕಿರುವ ಸ್ಪರ್ಧಿಯ ಫೋಟೋವನ್ನ ತಂದು ಕೊನೆಯಲ್ಲಿ ಇಟ್ಟು ಬೆಲ್ಲನ್ನ ಹೊಡಿಬೇಕು. ಯಾಕೆ ಆ ಸ್ಪರ್ಧಿಯನ್ನ ಹೊರಗಿಡ್ತಾರೆ ಅನ್ನುವಂತ ಒಂದು ಕಾರಣವನ್ನ ಹೇಳಿ ಸೂಕ್ತ ಕಾರಣವನ್ನ ಕೊಟ್ಟು ಪಟ್ಟಿಯಲ್ಲಿರುವಂತಹ ಆ ಮೊದಲ ಬಿಲ್ಲೆಯನ್ನ ತಳ್ಳಬೇಕು. ಫೋಟೋ ಬಿದ್ರೆ ಅಂದ್ರೆ ಇವರು ಮೊದಲ ಬಿಲ್ಲೆಯನ್ನ ತಳ್ಳಿದಾಗ ಕೊನೆಯಲ್ಲಿರುವಂತ ಆ ಫೋಟೋ ಕೊಚ್ಚೆಯಲ್ಲಿ ಬೀಳಬೇಕು. ಬಿದ್ದರೆ ಆ ಆಟದಿಂದ ಆ ಸ್ಪರ್ಧಿ ಹೊರ ಹೋಗ್ತಾರೆ. ಇದು ಈ ಆಟದ ನಿಯಮ ಆಗಿರತ್ತೆ. ಈಗ ಆಟ ಶುರುವಾಗುತ್ತೆ. ಸರಿಯಾದ ಪ್ರಮಾಣದಲ್ಲಿ ಇಲ್ಲಿ ಆ ಬಿಲ್ಲೆಗಳನ್ನ ಜೋಡಿಸಿ ಯಾರನ್ನ ಆಟದಿಂದ ಹೊರ ಹಾಕಬೇಕಲ್ಲ ಆ ಒಬ್ಬ ಸ್ಪರ್ಧಿಯ ಫೋಟೋವನ್ನ ಇಟ್ಟು, ಅಂತಂದ್ರೆ ಇಲ್ಲಿ ಮಂಜಣ್ಣ ಶೋಭಾ ಶೆಟ್ಟಿಯ ಫೋಟೋವನ್ನ ಆಯ್ಕೆ ಮಾಡಿಕೊಂಡು ಇನ್ನೇನು ಆ ಬೆಲ್ಲನ್ನ ಬಾರಿಸಬೇಕು ಅಂತ ಹೊರಟಾಗ ಶೋಭಾ ಶೆಟ್ಟಿಯ ಫೋಟೋ ಕೆಳಗ್ ಬಿದ್ಬಿಡತ್ತೆ. ಸೊ ಹೀಗಾಗಿ ಡಿಸ್ಕ್ವಾಲಿಫೈ ಆಗ್ತಾರೆ ಮಂಜಣ್ಣ. ಸೊ ಹಾಗಾಗಿ ನೆಕ್ಸ್ಟ್ ಕಂಟೆಸ್ಟೆಂಟ್ ಆಟ ಕಂಪ್ಲೀಟ್ ಮಾಡಿದ್ದು ರಜತ್ ಆಗಿರ್ತಾರೆ. ರಜತ್ ಹೋಗಿ ಬೆಲ್ಲನ್ನ ಬಾರಿಸ್ತಾರೆ. ನಂತರ ಅವರು ಸೂಕ್ತ ಕಾರಣಗಳನ್ನ ಕೊಟ್ಟು ಯಾಕೆ ಚೈತ್ರಾಳನ ಆಟದಿಂದ ಹೊರ ಹಾಕ್ತಿದೀವಿ ಅಂತ ಹೇಳಿದಾಗ ಅವರು ಕೊಟ್ಟಂತ ರೀಸನ್ ಏನಾಗಿರುತ್ತೆ ಅಂತ ಅಂದ್ರೆ, ಅವರು ಆಟದಲ್ಲಿ ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರ್ತಾರೆ ಮತ್ತೆ ಸ್ಟ್ರಾಟರ್ಜಿಗಳನ್ನ ಉಪಯೋಗಿಸ್ತಾರೆ. ನನ್ನ ಆಟ ಸುಲಭ ಆಗ್ಬೇಕು ಅಂತ ಅಂದ್ರೆ ಅವರು ಆಟದಿಂದ ಹೊರ ಹೋಗ್ಬೇಕು ಅಂತ ಅವರು ರಜತ್ ಅವರು ಒಂದು ಕಾರಣವನ್ನ ಕೊಡ್ತಾರೆ. ನಂತರ ಮೊದಲ ಬಿಲ್ಲೆಯನ್ನ ಅವರು ತಳ್ಳಿದಾಗ ಸರಿಯಾಗಿ ಚೈತ್ರಾಳ ಫೋಟೋ ಕೊಚ್ಚಿಯಲ್ಲಿ ಬೀಳುತ್ತೆ. ನೋಡಿ, ಇದೊಂದೇ ಗೇಮ್ ನಲ್ಲಿ ಫೋಟೋ ಕೆಳಗೆ ಬಿದ್ದಿರುವಂತದ್ದು, ಇನ್ಯಾವ ಗೇಮಲ್ಲೂ ಕೂಡ ಫೋಟೋ ಕೆಳಗೆ ಬೀಳೋದಿಲ್ಲ. ಮೊದಲದಾಗಿ ಅರ್ಥ ಮಾಡ್ಕೊಂಡ್ಬಿಡಿ. ನಂತರ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಚೈತ್ರ ಆ ಆಟದಿಂದ ಎಕ್ಸಿಟ್ ಆಗ್ತಾರೆ. ನಂತರ ಇಲ್ಲಿ ಶೋಭಾ ಶೆಟ್ಟಿ, ಹನುಮಂತು, ಮಂಜು ಮತ್ತೆ ರಜತ್ 4 ಜನ ಇಲ್ಲಿ ಆಟ ಆಡ್ಲಿಕ್ಕೆ ಶುರು ಮಾಡ್ತಾರೆ. ನಂತರ ಇಲ್ಲಿ ಶೋಭಾ ಶೆಟ್ಟಿ, ಮಂಜು ಮತ್ತೆ ಹನುಮಂತು, ರಜತ್ 4 ಜನ ಆಟ ಆಡ್ಲಿಕ್ಕೆ ಶುರು ಮಾಡ್ತಾರೆ. ರಜತ್ ಮತ್ತು ಶೋಭಾ ಶೆಟ್ಟಿ ಇಬ್ರು ಎಟ್ ಎ ಟೈಮ್ ಒಂದೇ ಬಾರಿ ಇವರು ಆ ಬಿಲ್ಲೆಗಳನ್ನ ಜೋಡಿಸಿ ಬೆಲ್ಲನ್ನ ಹೊಡಿಲಿಕ್ಕೆ ಹೋಗ್ತಾರೆ. ಸ್ವಲ್ಪ ಮುಂದೆ ಹೋಗಿ ಇಲ್ಲಿ ಶೋಭಾ ಶೆಟ್ಟಿ ಅವರು ಮೊದಲೇದಾಗಿ ಬೆಲ್ಲನ್ನ ಹೊಡಿತಾರೆ. ಅವರು ಟಾರ್ಗೆಟ್ ಮಾಡಿ ಇಟ್ಟಿರುವಂತ ಫೋಟೋ ಯಾರ್ದಾಗಿರತ್ತೆ ಅಂತಂದ್ರೆ ಮಂಜಣ್ಣನ ಫೋಟೋ ಇಟ್ಟಿರ್ತಾರೆ. ಆದ್ರೆ ಸರಿಯಾದ ಗುರಿನೇ ಅವ್ರದ್ದು. ಆದ್ರೆ ಏನ್ ಮಾಡ್ತೀರಾ, ಅವರು ಒಂದು ಕಾರಣಗಳನ್ನ ಕೂಡ ಕೊಡ್ತಾರೆ. ಇವರನ್ನ ಯಾಕೆ ಹೊರಗಿಡ್ತಾ ಇದ್ದೀನಿ ಅನ್ನೋ ಒಂದು ಕಾರಣವನ್ನ ಕೊಟ್ಟು ಮೊದಲ ಬಿಲ್ಲೆಯನ್ನ ಅವರು ತಳ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಅದ ಆ ಬಿಲ್ಲೆಗಳ ಮಧ್ಯೆ ಅಂದ್ರೆ ಫೋಟೋಗಳು ನಿಂತು ಬಿಡುತ್ತೆ. ಆದ್ರೆ ಆ ಕೊನೆಯದಾಗಿ ಮಂಜಣ್ಣನ ಫೋಟೋ ಏನಿಟ್ಟಿರ್ತಾರಲ್ಲ ಆ ಫೋಟೋ ಕೊಚ್ಚೆಯಲ್ಲಿ ಬೀಳೋದಿಲ್ಲ. ಸೊ ಹೀಗಾಗಿ ಕೊಚ್ಚಿಯಲ್ಲಿ ಬೀಳದೇ ಇರುವಂತ ಕಾರಣಕ್ಕಾಗಿ ಮಂಜಣ್ಣ ಆಟದಲ್ಲಿ ಉಳಿತಾರೆ, ಶೋಭಾ ಶೆಟ್ಟಿ ಹೊರಗಡೆ ಹೋಗ್ತಾರೆ. ಶೋಭಾ ಶೆಟ್ಟಿ ಇಲ್ಲಿ ಈಸಿಯಾಗಿ ಎಕ್ಸಿಟ್ ಆಗ್ಬಿಟ್ರು ಆಟದಿಂದ. ನಂತರ ಏನಾಗುತ್ತೆ, ಇಲ್ಲಿ ರಜತ್ ಮತ್ತೆ ಮಂಜು ಮತ್ತೆ ಹನುಮಂತು ಮೂವರ ಆಟ ಮುಂದುವರಿಯುತ್ತೆ. ನಂತರ ಇಲ್ಲಿ ಆಟ ಮುಂದುವರೆದಾಗ ಮತ್ತೆ ರಜತ್ ಇಲ್ಲಿ ಬೇಗ ಬೇಗ ಬಿಲ್ಲೆಗಳನ್ನ ಜೋಡಿಸಿ ಬೆಲ್ಲನ್ನ ಬಾರಿಸ್ತಾರೆ. ಬೆಲ್ ಬಾರಿಸಿದಾಗ ಅವರು ಟಾರ್ಗೆಟ್ ಮಾಡಿ ಇಟ್ಟಿರುವಂತ ಫೋಟೋ ಯಾರ್ದಾಗಿರತ್ತೆ ಅಂತಂದ್ರೆ ಮಂಜಣ್ಣನ ಫೋಟೋ ಇಟ್ಟಿರ್ತಾರೆ. ನಂತರ ಅವರು ಬಿಲ್ಲೆಯನ್ನ ತಳ್ಳಬೇಕು, ಅದಕ್ಕೂ ಮುಂಚೆ ಸೂಕ್ತ ಕಾರಣವನ್ನ ಕೊಡಬೇಕು. ಇವರು ನನಗಿಂತ ಸ್ವಲ್ಪ ಜಾಸ್ತಿ ಸ್ಟ್ರಾಟರ್ಜಿಗಳನ್ನ ಉಪಯೋಗ ಮಾಡ್ತಾರೆ, ನನಗಿಂತ ಸ್ವಲ್ಪ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿದ್ದಾರೆ ಅಂತ ಹೇಳಿ ಒಂದು ಇವರು ಆಟದಿಂದ ಹೊರಗಡೆ ಹೋದ್ರೆ ನನಗೆ ಆಟ ಸುಲಭ ಆಗುತ್ತೆ ಅನ್ನೋದು ಕಾರಣ ಅಂತ ಹೇಳಿ ಇವರು ಬಿಲ್ಲೆಯನ್ನ ತಳ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಇವರ ಬಿಲ್ಲೆಗಳು ಕೂಡ ಅಷ್ಟೇ ಮಧ್ಯದಲ್ಲಿ ನಿಂತ್ಕೊಂಡ್ ಬಿಡತ್ತೆ, ಫೋಟೋ ಮಾತ್ರ ಕೊಚ್ಚೆಯಲ್ಲಿ ಬೀಳೋದಿಲ್ಲ. ಸೊ ಹೀಗಾಗಿ ಮಂಜಣ್ಣನ ಫೋಟೋ ಕೊಚ್ಚೆಯಲ್ಲಿ ಬೀಳದೇ ಇರುವಂತ ಕಾರಣಕ್ಕಾಗಿ ಇಲ್ಲಿ ಮಂಜಣ್ಣ ಆಟದಲ್ಲಿ ಉಳಿತಾರೆ, ಇಲ್ಲಿ ರಜತ್ ಆಟದಿಂದ ಎಕ್ಸಿಟ್ ಆಗ್ತಾರೆ. ಸೊ ಹೀಗಾಗಿ ರಜತ್ ಹೊರ ಹೋಗ್ತಾರೆ ಮತ್ತೆ ಮಂಜಣ್ಣ ಮತ್ತೆ ಹನುಮಂತು ಇಲ್ಲಿ ಆಟದಲ್ಲಿ ಮುಂದುವರಿತಾರೆ. ಇಲ್ಲಿ ಆಟದಲ್ಲಿ ಮಂಜಣ್ಣ ಮತ್ತೆ ಹನುಮಂತು ಆಟ ಆಡುವಂತ ಸಂದರ್ಭದಲ್ಲಿ ಇಲ್ಲಿ ಬಹಳ ವೇಗವಾಗಿ ಹನುಮಂತನೇ ಬಿಲ್ಲೆಗಳನ್ನ ಜೋಡಿಸಿಟ್ಟಿರ್ತಾರೆ. ಆದ್ರೂ ಸಹಿತ ಇನ್ನೇನ್ ಗಂಟೆ ಹೊಡಿಬೇಕು ಅನ್ನೋ ಅಷ್ಟರಲ್ಲಿ ಬೇಕು ಅಂತಾನೆ ಇಲ್ಲಿ ಹನುಮಂತು ಸ್ವಲ್ಪ ಮೆಲ್ಲಗೆ ಹೋಗ್ತಾರೆ.
ಅಷ್ಟರಲ್ಲಿ ಬಿಲ್ಲೆಗಳನ್ನ ಜೋಡಿಸಿ ನೋಡಿ, ಇವರು ತುಂಬಾ ಲೇಟ್ ಆಗಿ ಜೋಡಿಸಿರ್ತಾರೆ ಮಂಜಣ್ಣ. ಇಲ್ಲಿ ಹನುಮಂತು ಡ್ರಾಮಾ ಮಾಡ್ತಿರೋ ಕಾರಣಕ್ಕಾಗಿ ಇಲ್ಲಿ ಮಂಜಣ್ಣ ಬೇಗ ಬೇಗ ಜೋಡಿಸಿ ಇವರು ಹೋಗಿ ಬೆಲ್ಲನ್ನ ಹೊಡಿತಾರೆ. ನಂತರ ಇವರು ಟಾರ್ಗೆಟ್ ಮಾಡಿಟ್ಟಿರುವಂತ ಫೋಟೋ ಹನುಮಂತನದೇ ಆಗಿರುತ್ತೆ. ಸೊ ಹನುಮಂತನ ಫೋಟೋ ಇಟ್ಟು ಇವರು ಮೊದಲ ಬಿಲ್ಲೆಯನ್ನ ತಳ್ತಾರೆ. ಇವರು ಆಟದಲ್ಲಿ ಹೊರ ಹಾಕಬೇಕಾಗಿರುವಂತಹ ಸ್ಪರ್ಧೆಯ ಫೋಟೋ ಯಾರ್ದಾಗಿರುತ್ತೆ ಅಂತಂದ್ರೆ ಹನುಮಂತನ ಫೋಟೋ ಆಗಿರುತ್ತೆ. ಹನುಮಂತನ ಫೋಟೋ ಇಟ್ಟು ಸೂಕ್ತ ಕಾರಣವನ್ನ ಕೊಡ್ತಾರೆ. ಏನು ಅಂತ ಅಂತಂದ್ರೆ ಮನೆಯಲ್ಲಿ ಗೇಮ್ ಚೇಂಜರ್ ಅಂತ ಅಂದ್ರೆ ಹನುಮಂತನೇ ಆಗಿದ್ದಾರೆ. ಸೊ ನಾನು ಅವರನ್ನ ಆಟದಿಂದ ಹೊರಗಿಟ್ಟು ನಾನು ಕ್ಯಾಪ್ಟನ್ ಆಗ್ಲಿಕ್ಕೆ ಬಯಸ್ತೀನಿ ಅಂತ ಹೇಳ್ತಾರೆ. ಸೊ ನಂತರ ಅದರ ಜೊತೆಗೆ ಒಂದು ಕಾರಣವನ್ನು ಕೂಡ ಕೊಟ್ಟಿರ್ತಾರೆ ಇವರು. ಮನೆಯ ಮಂದಿಯ ಜೊತೆ ಇವರು ಹೆಚ್ಚಾಗಿ ಬೆರೆಯುವುದಿಲ್ಲ, ಇವರು ತನ್ನ ದೋಸ್ತ ಧನು ಜೊತೆ ಮಾತ್ರ ಇವರು ಇರ್ತಾರೆ ಅಂತ ಕೊಟ್ಟಿರ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಗೊತ್ತಿಲ್ಲ, ಯಾಕಂದ್ರೆ ಹನುಮಂತು ಎಲ್ಲಾರ ಜೊತೆನೂ ಕೂಡ ಹೋಗಿ ಒಂದ್ ರೌಂಡ್ ಮಾತಾಡ್ಕೊಂಡು ಬರ್ತಿರ್ತಾರೆ, ಮನೆ ತುಂಬಾ ಹಾಡು ಹೇಳ್ಕೊಂಡು ಜಾಯ್ಫುಲ್ ಆಗಿರುವಂತಹ ವ್ಯಕ್ತಿ. ಆ ವ್ಯಕ್ತಿಗೆ ಇವರು ಈ ರೀತಿಯಾಗಿ ಕಾರಣವನ್ನು ಕೊಟ್ಟಿರ್ತಾರೆ. Okay fine. But ನಂತರ ಇವ್ರು ಏನಾಗುತ್ತೆ, ಆ ಬಿಲ್ಲೆಗಳು ಸರಿಯಾಗಿ ಬಿದ್ದಿರೋ ಕಾರಣಕ್ಕಾಗಿ ಫೋಟೋ ಅಂದ್ರೆ ಹನುಮಂತನ ಫೋಟೋ ಕೊಚ್ಚೆಯಲ್ಲಿ ಬೀಳುತ್ತೆ. ಹೀಗಾಗಿ ಅಲ್ಲಿ ಹನುಮಂತು ಆಟದಿಂದ ಹೊರ ಹೋಗ್ಬೇಕಾಗತ್ತೆ, ಮಂಜಣ್ಣ ಕ್ಯಾಪ್ಟನ್ ಆಗಿ ಹೊರ ಹೊಮ್ತಾರೆ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಹನುಮಂತು ಬೇಕು ಬೇಕು ಅಂತಲೇ ಈ ಆಟದಿಂದ ಅವರು ಸೋತಿದ್ದು. ಸೊ ಇಲ್ಲಿ ಅವರು ಆಟ ಆಡುವಂತ ಸಂದರ್ಭದಲ್ಲಿ ತ್ರಿವಿಕ್ರಮ್ ಹೇಳ್ತಿರ್ತಾರೆ, ಲೇ ಬೇಕು ಅಂತ ಮಾಡ್ತಿದ್ಯಾ ನೀನ್, ಬೇಕು ಅಂತಾನೆ ಅಂತ ತ್ರಿವಿಕ್ರಮ್ ಹೇಳ್ತಿರ್ತಾರೆ. ಯಾಕೆಂತಂದ್ರೆ ಹನುಮಂತಿಗೆ ಆಟ ಅಂತ ಬಂದ್ರೆ ಅವರು ತುಂಬಾ ಫೋಕಸಿವ್ ಆಗಿ ಆಟ ಆಡ್ತಾರೆ, ಮತ್ತೆ ಅವರು ತುಂಬಾ ಆಕ್ಟಿವ್ ಆಗಿರ್ತಾರೆ ಆಟದಲ್ಲಿ. ಆದ್ರೆ ಅವರು ಈ ಬಾರಿ ಆಟ ಆಡುವಂತ ಸಂದರ್ಭದಲ್ಲಿ ಅವರು ಅಷ್ಟಾಗಿ ಸೀರಿಯಸ್ ಆಗಿರ್ಲಿಲ್ಲ. ಅವರು ಬೇಕು ಬೇಕು ಅಂತ ಹೇಳಿ ಸೋಲ್ಬೇಕು ಅಂತ ಹೇಳಿನೇ ಅವರು ನಿಧಾನವಾಗಿ ಆಟ ಆಡ್ತಾ ಇದ್ರು. ಅದನ್ನ ನೀವು ಗಮನಿಸಿರ್ಬೋದು. ಮತ್ತೆ ಇಲ್ಲಿ ತ್ರಿವಿಕ್ರಮ್ ಹೇಳ್ತಿರ್ತಾರೆ, ಬೇಗ ಹೋಗು ಬೇಗ ಮಾಡು ಅಂತ ಹೇಳಿದ್ರು ಅವರು ಮಾತ್ರ ಆರಾಮಾಗಿಯೇ ಇರ್ತಾರೆ. ಸೊ ಇಲ್ಲಿ ಸ್ವಲ್ಪ ಆಕ್ಟಿವ್ ಆಗಿ ಹನುಮಂತು ಆಟ ಆಡಿದ್ರೆ ಇಲ್ಲಿ ಹನುಮಂತನೇ ವಿನ್ ಆಗ್ತಾ ಇದ್ರು, ಮತ್ತೆ ಮೂರನೇ ಬಾರಿ ಹನುಮಂತು ಗೆಲ್ತಾ ಇದ್ರು, ಮೂರನೇ ಬಾರಿ ಹನುಮಂತು ಕ್ಯಾಪ್ಟನ್ ಆಗ್ತಾ ಇದ್ರು ಅನ್ನೋದ್ರಲ್ಲಿ ಎರಡು ಮಾತಿರ್ಲಿಲ್ಲ. ಬಟ್ ಏನ್ ಮಾಡ್ತೀರಾ, ಅವ್ರಿಗೊಂದು ಆಸೆ ಇದೆ. ಅವರು ಹಿಂದೆ ತ್ರಿವಿಕ್ರಮ್ ಮುಂದೆನೆ ಅವ್ರು ಹೇಳ್ಕೊಂಡಿದ್ರು, ಎರಡು ಬಾರಿ ಕ್ಯಾಪ್ಟನ್ ಆಗಿದ್ದೀನಿ, ಎಲ್ರಿಗೂ ಕೂಡ ಚಾನ್ಸ್ ಸಿಗ್ಲಿ, ಎಲ್ರೂ ಕ್ಯಾಪ್ಟನ್ ಆಗ್ಲಿ, ನಾನೊಬ್ನೇ 3-4 ಬಾರಿ ಕ್ಯಾಪ್ಟನ್ ಆಗ್ಬಿಟ್ರೆ ಎಲ್ರಿಗೂ ಚಾನ್ಸ್ ಸಿಗದೆ ಹೋಗುತ್ತೆ ಅಂತ ಹೇಳಿ ಒಂದು ಆಸೆ ಅವ್ರಿಗಿರುತ್ತೆ. ಸೊ ಹೀಗಾಗಿ ಅವರ ಈ ಒಂದು ತ್ಯಾಗದ ಗುಣದಿಂದಾಗಿ ಇವತ್ತು ಮಂಜಣ್ಣ ಆಟದಲ್ಲಿ ಗೆದ್ರು ಮತ್ತೆ ಕ್ಯಾಪ್ಟನ್ ಆದ್ರು ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಶೋಭಾ ಮತ್ತೆ ರಜತ್ ಅವರ ಎಡವಟ್ಟು ಏನು ಅಂತಂದ್ರೆ, ಶೋಭಾ ಸರಿಯಾಗಿ ಬಿಲ್ಲೆಗಳನ್ನ ಜೋಡಿಸಿದ್ರೆ, ಅಂದ್ರೆ ಕಡಿಮೆ ಅಂತರದಲ್ಲಿ ಅವರು ಜೋಡಿಸಿದ್ರೆ ಆ ಸರಿಯಾಗಿ ಬಿಲ್ಲೆಗಳು ಬಿದ್ದು ಫೋಟೋ ಕೊಚ್ಚೆಯಲ್ಲಿ ಬೀಳ್ತಿತ್ತು. ಆಗ ಮಂಜಣ್ಣ ಆಬ್ವಿಯಸ್ಲಿ ಅವರು ಆಟದಿಂದ ಹೊರ ಹೋಗ್ತಾ ಇದ್ರು. ನಂತರ ಇಲ್ಲಿ ರಜತ್ ಅವರ ಎಡವಟ್ಟು ಏನು ಅಂತಂದ್ರೆ, ಇಲ್ಲಿ ರಜತ್ ಅವರು ಸರಿಯಾಗಿ ಮೊದಲೇದಾಗಿ ಬಿಲ್ಲೆಗಳನ್ನ ಜೋಡಿಸಿ ಅವರು ಬಿಲ್ಲೆಗಳನ್ನ ಬೀಳಿಸ್ತಾರೆ. ಆದ್ರೆ ಅವರು ಆಯ್ಕೆ ಮಾಡ್ಕೊಂಡಿರುವಂತ ಫೋಟೋ ಯಾರ್ದಾಗಿರುತ್ತೆ ಅಂತಂದ್ರೆ ಚೈತ್ರಾಳ ಫೋಟೋವನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅದರ ಹೊರತಾಗಿ ಅವರು ಮಂಜಣ್ಣನ ಫೋಟೋವನ್ನ ಆಯ್ಕೆ ಮಾಡ್ಕೊಂಡಿದ್ದಿದ್ರೆ ಇವರು ಮೊದಲನೇದಾಗಿಯೇ ಅವರು ಆಟದಿಂದ ಹೊರ ಹೋಗ್ತಾ ಇದ್ರು. ಇಲ್ಲಿ ಶೋಭಾ ಅಥವಾ ರಜತ್ ಆರ್ ಎಲ್ಸ್ ಇಲ್ಲಿ ಹನುಮಂತು, ಇವು ಮೂರರಲ್ಲಿ ಯಾರಾದ್ರೂ ಕ್ಯಾಪ್ಟನ್ ಆಗ್ತಾ ಇದ್ರು. ಆದ್ರೆ ಇಲ್ಲಿ ಹನುಮಂತನಿಗೆ ಕ್ಯಾಪ್ಟನ್ ಆಗೋ ಆಸೆ ಇಲ್ದಿರೋ ಕಾರಣಕ್ಕಾಗಿ ಇಲ್ಲಿ ಶೋಭಾ ಅಥವಾ ರಜತ್ ಇವರಿಬ್ಬರಲ್ಲಿ ಯಾರೋ ಒಬ್ರು ಕ್ಯಾಪ್ಟನ್ ಆಗೋ ಸಾಧ್ಯತೆ ಇತ್ತು. ಆದ್ರೆ ಅದು ಮಿಸ್ ಮಾಡ್ಕೊಂಡ್ರು ಇವರು ಅಂತ ಹೇಳ್ಬೋದು. ಯಾಕಂತಂದ್ರೆ ಇವರ ಎಡವಟ್ಟು ಇತ್ತು ಅಲ್ಲಿ ಅಂತ ಹೇಳ್ಬೋದು. ಹೀಗಾಗಿ ಒಂದ್ ರೀತಿ ಲಕ್ನಿಂದ ಮಂಜಣ್ಣ ಕ್ಯಾಪ್ಟನ್ ಆದ್ರು ಅಂತಾನೂ ಕೂಡ ಹೇಳ್ಬೋದು. ಹಲವು ಬಾರಿ ಅವರನ್ನ ಗುರಿಯಾಗಿಟ್ಕೊಂಡು ಫೋಟೋ ಇಟ್ಟು ಬಿಲ್ಲೆಗಳನ್ನ ತಳ್ಳುವಂತ ಸಂದರ್ಭದಲ್ಲಿ ಮಂಜಣ್ಣ ನಾನು ಆಟದಿಂದ ಹೊರಹೋದೆ ಹೊರಹೋದೆ ಅನ್ನೋ ಒಂದು ಇದ್ರಲ್ಲೇ ಇದ್ರು ಅವರು. ಆದ್ರೆ ಲಕ್ನಿಂದ ಅವರು ಆಟದಿಂದ ಉಳಿತಾನೆ ಇದ್ರು. ಸೊ ಇನ್ನೊಂದು ಕಡೆ ಈ ಲಕ್ ಹೆಂಗೆ ಬಂತು ಅಂತ ನೀವು ಕೇಳ್ಬೋದು. ಯಾಕೆ ಅಂತಂದ್ರೆ ನೀವು ಗೌತಮಿನ ಗಮನಿಸಿರ್ಬೋದು. ಗೌತಮಿ ಗುಣುಗುಣು ಅಂತ ಇರೋದನ್ನ ನೀವು ನೋಡಿರ್ಬೋದು. ಅವ್ರು ಏನ್ ಹೇಳ್ತಾ ಇದ್ರು ಅಂತಂದ್ರೆ ಅವ್ರು ಯಾವ್ದೋ ಒಂದು ಮಂತ್ರವನ್ನ ಜಪಿಸ್ತಾ ಇದ್ರು, ಮಂತ್ರವನ್ನ ಪಠಿಸ್ತಾ ಇದ್ರು. ಸೊ ಹೀಗಾಗಿ ಮಂಜಣ್ಣನೇ ಅವರಿಗೆ ಸ್ಟ್ರಾಂಗ್ ಆಗಿ ಕ್ಯಾಪ್ಟನ್ ಆಗಬೇಕು ಅನ್ನೋ ಒಂದು ಆಸೆ ಇತ್ತು, ಹೆಬ್ಬಯಕೆ ಇತ್ತು. ಸೊ ಹೀಗಾಗಿ ಯಾವುದೋ ಒಂದು ಮಂತ್ರವನ್ನ ಹೇಳ್ತಾ ಇದ್ರು. ಅದ್ರ ಜೊತೆಗೆ ನಾವು ಇಲ್ಲಿ ಇನ್ನೊಂದು ಲೆಕ್ಕ ಮಾಡಬೇಕು. ಏನು ಅಂತಂದ್ರೆ ಗೌತಮಿಗೆ ಹನುಮಂತು ಅಂತಂದ್ರೆ ಇಷ್ಟ, ಮತ್ತೆ ಹನುಮಂತಗೆ ಗೌತಮಿ ಅಂತಂದ್ರೆ ಇಷ್ಟ. ಈ ಬಾರಿ ಮಂಜು ಅವರೇ ಕ್ಯಾಪ್ಟನ್ ಆಗಬೇಕು, ಸ್ವಲ್ಪ ಸಪೋರ್ಟ್ ಮಾಡು ಅಂತ ಹನುಮಂತು ಅವರಿಗೆ ಅವ್ರು ಏನಾದರೂ ರಿಕ್ವೆಸ್ಟ್ ಮಾಡಿದ್ರು ಏನೋ ಗೊತ್ತಿಲ್ಲ. ಬಟ್ ಇಲ್ಲಿ ಹನುಮಂತು ಈ ರೀತಿಯಾಗಿ ಅವರು ಆಟವನ್ನ ಆಡಿದ್ರು. ಬಟ್ ಇಲ್ಲಿ ಗೌತಮಿ ಪ್ರತಿ ಒಂದು ಹಂತದಲ್ಲೂ ಕೂಡ ಅವರು ಆ ಒಂದು ಮಂತ್ರವನ್ನ ಪಠನೆ ಮಾಡ್ತಾನೆ ಇದ್ರು, ಅವ್ರನ್ನ ಗಮನಿಸಿರ್ಬೋದು ನೀವು. ಸೊ ಹೀಗಾಗಿ ಗೌತಮಿಯ ಆ ಪ್ರಾರ್ಥನೆ ಇಲ್ಲಿ ಫಲಿಸಿತು ಅಂತಾನೂ ಕೂಡ ನಾವು ಹೇಳ್ಬೋದು. ಒಟ್ಟಿನಲ್ಲಿ ಮಂಜು ಅವರು ಲಕ್ನಿಂದ ಕ್ಯಾಪ್ಟನ್ ಆದ್ರು ಅಂತ ಹೇಳ್ಬೋದು. But he's a deserve it. ಯಾಕೆ ಅಂತಂದ್ರೆ ಇಲ್ಲಿ ಮನೆಯಲ್ಲಿ ಹಲವು ಬಾರಿ ಅವರು ಆಟವನ್ನ ಆಡುವಂತ ಸಂದರ್ಭದಲ್ಲಿ ತುಂಬಾ ಅವರು ಸ್ಟ್ರಾಟಜಿಗಳನ್ನ ಉಪಯೋಗ ಮಾಡಿರ್ತಾರೆ, ಮತ್ತೆ ಮ್ಯಾಚ್ ಫಿಕ್ಸ್ ಅನ್ನ ಮಾಡಿರ್ತಾರೆ. ಸೊ ಹೀಗಾದ್ರೂ ಕೂಡ ಅವರು ಹಲವು ಬಾರಿ ಅವರು ಕ್ಯಾಪ್ಟನ್ಸಿ ಆಟದಿಂದ ಹೊರಗುಳಿದಿರ್ತಾರೆ, ಆಟ ಆಡ್ಲಿಕ್ಕಾಗಿರೋದಿಲ್ಲ, ಗೆದ್ದಿರೋಕ್ಕಾಗಿರೋದಿಲ್ಲ. ಸೊ ಈ ಬಾರಿ ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಒಂದು ರೀತಿ ಅವರಿಗೆ ಇದು ಸಿಕ್ಕಿದ್ದು ಒಳ್ಳೆಯದೇ ಅಂತ ಹೇಳ್ಬೋದು. ಅದರ ಜೊತೆಗೆ ಇಲ್ಲಿ ಶೋಭಾ ಮತ್ತೆ ರಜತ್ ಅವರ ಎಡವಟ್ಟಿನಿಂದ ಅವರು ಕ್ಯಾಪ್ಟನ್ ಆದ್ರು ಅಂತಾನೂ ಕೂಡ ಹೇಳ್ಬೋದು. ಈ ಕ್ಯಾಪ್ಟನ್ಸಿ ಆಟದ ಬಗ್ಗೆ ನಿಮಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.